ಹಿರಿಯರ ಸಮ್ಮುಖದಲ್ಲಿ ಧಾರ್ಮಿಕ ಸಮಾವೇಶ ಹಾಗೂ ದತ್ತಾಂಶಗಳ ಈ ಕಾರ್ಯಕ್ರಮಕ್ಕೆ ದೀಪವನ್ನ ಬೆಳಗಿಸುವ ಮೂಲಕ ಶುಭಾರಂಭ.
ಸುಮಾರು ವರ್ಷಗಳ ಹಿಂದೆ ನಮ್ಮ ಸಮಾಜದ ನಾಯಕರಾಗಿರ್ತಕ್ಕಂಥ ಜನಾರ್ದನ ಪೂಜಾರಿ ಅವರ ನೇತೃತ್ವದಲ್ಲಿ ಮೂಲ್ಕಿಯಲ್ಲಿ ಸಮಾವೇಶ ಆದಾಗ ನಮ್ಮ ಸಮುದಾಯದ ಅರ್ಚಕರು ಮತ್ತು ಪಾತ್ರಿಗಳಿಗೆ ದೇವಸ್ಥಾನದಲ್ಲಿ ಪೂಜೆ ಮಾಡತಕ್ಕಂಥ ಅರ್ಚಕರ ರೀತಿ ಗೌರವಧನ ಸಿಗಬೇಕು ಅನ್ನುವ ಆಶೆಯನ್ನ ಆ ಸಂದರ್ಭದಲ್ಲಿ ನಮ್ಮ ನಾಯಕರೆಲ್ಲ ವ್ಯಕ್ತಪಡಿಸಿದರು. ಆದರೆ ಈಗಿನ ಕಾಲಘಟ್ಟದಲ್ಲಿ ಇಡೀ ಎರಡು ಜಿಲ್ಲೆಗಳಲ್ಲಿ ಇರತಕ್ಕಂಥ ನಮ್ಮ ಗರಡಿಗಳು ಮತ್ತು ಪಾತ್ರಿಗಳು ಮತ್ತು ಪೂಜಾರಿ ಪೂಜಾರಿಯವರಿಗೆ ಗೌರವನ ಗೌರವಧನ ಸಿಗುವಂತ ಕಾರ್ಯಕ್ರಮವನ್ನ ಹಾಕಿಕೊಂಡು ಅದರ ನೇತೃತ್ವವನ್ನ ಬಿಲ್ಲವ ಸಂಘ ಕುಂದಾಪುರ ಮತ್ತು ನಮ್ಮ ತ್ರಿಮೂರ್ತಿ ನಾಯಕರಾದ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ವಿನಯ್ ವಿನಯ್ ಕುಮಾರ್ ಸರ್ಕಾರ್, ಗೋಪಾಲ್ ಪೂಜಾರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಪ್ರಾಮಾಣಿಕ ಪ್ರಯತ್ನವನ್ನ ಪಡಬೇಕು ಅನ್ನುವ ಚಿಂತನೆ ನಮ್ಮ ಕುಂದಾಪುರ ಬಿಲ್ಲವ ಸಂಘದ್ದು. ನಮ್ಮೂರಿನ ನಮ್ಮ ಸಮುದಾಯದ ಸಾಂಸ್ಕೃತಿಕ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗಿರ್ತಕ್ಕಂತಹ ಊರಿನ ಗುರಿಕಾರರನ್ನು ಸಮೇತ ಈ ಸಂದರ್ಭದಲ್ಲಿ ಸನ್ಮಾನಿಸಬೇಕಂತ ತೀರ್ಮಾನವನ್ನ ಬಿಲ್ಲವ ಸಂಘ ಮಾಡಿದೆ. ಇವತ್ತು ರಾಜಕಾರಣ ಬೇಕೇ ಬೇಕು ಯಾವುದೇ ಸಮಾಜ ಉದ್ಧಾರ ಆಗಬೇಕಾದ್ರೆ. ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ಕ್ಷೇತ್ರ ಅನ್ನೋದು ಅದು ರಾಜಕೀಯಕ್ಕೆ ಒಂದು ಭದ್ರ ಬುನಾದಿ. ಇದೆರಡು ಜಿಲ್ಲೆಗಳಲ್ಲಿ ಆ ಭದ್ರ ಬುನಾದಿಯಾಗಿದ್ದ ಮೊದಲು ಈಗ ನಮ್ಮ ಕೈಯಿಂದ ಜಾರ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ನೋವಾಗ್ತಾ ಇದೆ. ಇಪ್ಪತ್ತೊಂಬತ್ತು ಸೊಸೈಟಿಗಳಲ್ಲಿ ನಮ್ಮ ಸಮುದಾಯದ ಇಬ್ಬರು ಅಧ್ಯಕ್ಷರಿದ್ದರಂತ ಹೇಳಲಿಕ್ಕೆ ನೋವಾಗ್ತಾ ಇದೆ. ಇದನ್ನು ನಾನು ಮಾತಾಡಿದ್ರೆ ಅಶೋಕ್ ಪೂಜಾರಿ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರೆ. ಯಾಕಂದ್ರೆ ನಾನು ಒಬ್ಬ ಒಂದು ಪಕ್ಷದ ಕಾರ್ಯಕರ್ತ, ಸಮಾಜದ ಅಧ್ಯಕ್ಷರಾದ ಮೇಲೆ ನನಗಿರುವ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಧಿಕಾರವು ಸಮೇತ ನಾನು ಕಳ್ಕೊಂಡಿದ್ದೀನಿ. ಅದು ಬೇಜಾರಿಲ್ಲ ನನಗೆ, ಯಾಕಂದ್ರೆ ಸಮಾಜದಿಂದ ನನಗೆ ಗೌರವ ಸಿಕ್ಕಿದೆ. ನನಗೆ ಆ ಗೌರವಕ್ಕಿಂತ ಸಮಾಜದ ಗೌರವವೇ ಮುಖ್ಯ. ನನ್ನ ಸಮಾಜಕ್ಕೆ ನೋವಾದಾಗ, ನಮ್ಮ ಸಮಾಜಕ್ಕೆ ಕಷ್ಟ ಬಂದಾಗ ಎಂಥ ಸಂದರ್ಭದಲ್ಲಿ ಸಹ ಎದೆಗೊಟ್ಟು ನಿಲ್ಲತಕ್ಕಂಥ ಶಕ್ತಿಯನ್ನ ಶ್ರೀ ನಾರಾಯಣ ಗುರುಗಳು ಮತ್ತು ಕೋಟಿ ಚೆನ್ನಯ ನನಗೆ ನೀಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ನಾಯಕರುಗಳಿಗೆ ಇಚ್ಛಾಶಕ್ತಿ ಬೇಕು. ಆ ಇಚ್ಛಾಶಕ್ತಿ ಇದ್ರೆ ಮಾತ್ರ ಈ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ. ಯಾಕಂದ್ರೆ ನಮ್ಮದು ಸಣ್ಣ ಸಮುದಾಯ ಅಲ್ಲ, ನಾಲ್ಕು ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರತಕ್ಕಂಥ ಸಮುದಾಯ ಬಿಲ್ಲವ ಸಮುದಾಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ.
ಎಲ್ಲರಿಗೂ ಸಿಕ್ಕ, ಈಗ ನನಗೆ ಸಮೇತ ಇಲ್ಲಿ ಬಿಲ್ಲ ಏನಾದರೂ ಒಂದು ಸಣ್ಣ ಪುಟ್ಟ ಉದ್ಯೋಗ ಸಿಕ್ಕಿದೆ ಅಂದ್ರೆ, ಹುದ್ದೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನನ್ನ ಹೆಸರಿನ ಮುಂದಿರತಕ್ಕಂಥ ಅಶೋಕ್ ಪೂಜಾರಿ, ಅದ್ರ ನನಗೆ ಹೆಮ್ಮೆ ಇದೆ. ಯಾಕೆ ಯಾಕೋ ಕೆಲವರಿಗೆ ಮುಜುಗರ ಆಗ್ತಾ ಇದೆ. ಆ ಮುಜುಗರ ಇನ್ನು ಬೇಡ. ಆ ಮುಜುಗರವನ್ನ, ನಿಮ್ಮ ಸಣ್ಣ ಮನಸ್ಥಿತಿಯನ್ನ ಹೋಗಲಾಡಿಸಬೇಕಾದ್ರೆ ನಮ್ಮೊಂದು ಆಸೆ ಇದೆ, ಜಾತಿ ಗಣತಿಯನ್ನ ಮಾಡಬೇಕು ಅಂತ ಹೇಳಿ. ಮಾಡಿದ ಮೇಲೆ ಕಾಟಾಚಾರಕ್ಕೆ ಮಾಡಬಾರ್ದು, ಸಮರ್ಥವಾಗಿ ಸತ್ಯಾಂಶ ವಿಷಯಗಳ ತಿಳ್ಕೊಂಡು ಮಾಡಬೇಕು ಅನ್ನುವ ಉದ್ದೇಶವನ್ನು ಪಟ್ಟು ಕೆಲವಾರು ಸಭೆಗಳನ್ನು ಮಾಡಿ ನಂತರ ಒಂದು ತೀರ್ಮಾನಕ್ಕೆ ಬಂದಿದ್ವಿ. ನಾನು ಬಿಲ್ಲವ ಸಮಾಜದ ಅಧ್ಯಕ್ಷನಾಗಿ ನನ್ನ ಮನೆಯ ವಾರ್ಡಿನಲ್ಲಿ ನಮ್ಮವರು ಎಷ್ಟು ಜನಸಂಖ್ಯೆ ಇದ್ರಂತ ನನಗೆ ಗೊತ್ತಿಲ್ಲ. ಸರ್ಕಾರಕ್ಕೆ ಬಿಡಿ, ರಾಜಕಾರಣಿಗಳಿಗೆ ಬಿಡಿ, ನನಗೆ ಗೊತ್ತಿಲ್ಲ. ನನ್ನ ಮನೆ ವಾರ್ಡ ಗೊತ್ತಿಲ್ಲ, ನನ್ನ ಗ್ರಾಮದಲ್ಲಿ ಎಷ್ಟಿದೆ ಅಂತ ಗೊತ್ತಿರುತ್ತೆ ನನಗೆ. ಚುನಾವಣಾ ಸಂದರ್ಭದಲ್ಲಿ ಆ ವಿಧಾನಸಭಾ ಕ್ಷೇತ್ರದ ಬಿಲ್ಲವರ ಸಂಖ್ಯೆ ಮೂವತ್ತೈದು ಸಾವಿರ, ಈ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತು ಸಾವಿರ. ಯಾರಿಗಿದೆ ಸ್ವಾಮಿ ಮಾಹಿತಿ? ಎಲ್ಲ ಮಾಹಿತಿ ಸುಳ್ಳು. ಅದರ ಕ್ಲೀನಾಗಿ ನಿಖರವಾಗಿ ಮಾಡಬೇಕಾದ್ರೆ ಸಮಗ್ರವಾದ ಜಾತಿ ಗಣತಿ ಮಾಡಬೇಕಾಗತ್ತೆ. ಬೈಂದೂರು ಕ್ಷೇತ್ರದಲ್ಲಿ ಇನ್ನೂರ ನಲವತ್ತಾರು ಬೂತು, ಕುಂದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರ ಎರಡು ಬೂತು. ಪ್ರತಿ ಬೂತಿನಲ್ಲೂ ಸಮೇತ ನಮ್ಮ ಜನಸಂಖ್ಯೆ ಎಷ್ಟು, ಆ ಮನೆಯ ಯಜಮಾನ ಯಾರು, ಆ ಯಜಮಾನ ಉದ್ಯೋಗವೇನು, ಅವರಲ್ಲಿ ಎಷ್ಟು ವಿದ್ಯಾವಂತರಿದ್ದಾರೆ, ಎಷ್ಟು ಜನ ಅವಿದ್ಯಾವಂತರಿದ್ದಾರೆ, ಅವರ ಆರ್ಥಿಕ ಪರಿಸ್ಥಿತಿ ಏನು, ಅಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದು ಅವರಿಗೆ ಉದ್ಯೋಗಕ್ಕೆ ಅಥವಾ ವಿದ್ಯಾ ವಿದ್ಯಾರ್ಥಿ ಜೀವನಕ್ಕೆ ತೊಂದರೆ ಆಗ್ತಿದೆ, ಅವರು ಯಾರು, ಯಾರು ಪರ ಊರಲ್ಲಿದ್ದಾರೆ, ಯಾರು ವಿದೇಶದಲ್ಲಿದ್ದಾರೆ ಅನ್ನುವ ಪೂರ್ಣ ಮಾಹಿತಿಯನ್ನ ನಮಗೆ ಸಿಕ್ಕಿದಾಗ ಈ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ.
ಅಧ್ಯಕ್ಷರು ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಬಹಳ ವಿಶೇಷವಾಗಿ ತಾವು ನಡೆದ ಸಂಘವನ್ನು ಯಾವ ದಿಕ್ಕಿನತ್ತ ತೆಗೆದುಕೊಂಡು ಹೋಗ್ತಾ ಇದ್ದೇನೆ ಅನ್ನೋದನ್ನು ಮನದಾಳದ ಮಾತನ್ನು ಇಲ್ಲಿ ಆಡಿದ್ದಾರೆ. ಸಮಾಜಕ್ಕೆ ಮರ್ತೋಗಿರ್ಬೇಕಂತ ಕಾಣುತ್ತೆ. ಮೊಗೇರ ಸಮಾಜದಲ್ಲಿ ನಾನು ಕಾಣ್ತೇನೆ, ದೇವಾಡಿಗ ಸಮಾಜದಲ್ಲಿ ಕಾಣ್ತೇನೆ. ಗುಡಿಗಾರ ಪದ್ಧತಿ ಇವತ್ತು ಎಲ್ಲ ಕಡೆ ಜೀವಂತವಾಗಿದೆ. ವರ್ಷ ವರ್ಷ ಸಂಘದಲ್ಲಿ ಸಭೆಗಳನ್ನು ಮಾಡಿ ಅವರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನು ಮೊಗೇರ ಸಮಾಜ ಮಾಡ್ತದೆ. ನಮ್ಮಲ್ಲಿ ಹಿಂದಿನ ಕಾಲದಲ್ಲಿ ಗುಡಿಗಾರ ಸಂ ಇತ್ತು, ಆದರೆ ಈಗ ಅದನ್ನು ಅಲ್ಲಲ್ಲೇ ನಶಿಸಿ ಹೋಗ್ತಾ ಇದೆ. ಅಶೋಕ್ ಪೂಜಾರಿ ಮತ್ತೆ ಪುನಃ ಈ ಗುಡಿಕಾರ ಅಂತ ಏನು ಮೊಗೇರ ಸಮಾಜದಲ್ಲಿ ಇದೆ, ಅದೇ ಪ್ರಾಂತ್ಯ ಅವರು ಮಾಡಿದ ಪ್ರಾಂತ್ಯ ಪ್ರಕಾರವೇ ತಾವು ಅದನ್ನು ಮಾಡಿದರೆ ಹೆಚ್ಚು ಕೆಲಸ ಮಾಡಲಿಕ್ಕೆ ನಮ್ಮ ಸಮಾಜಕ್ಕೆ ಆಗ್ತದೆ. ಇವತ್ತು ಎಲ್ಲೋ ಒಂದು ಕಡೆ ದಾರಿ ತಪ್ಪತಕ್ಕಂಥ ಕೆಲಸ ಆಗ್ತದೆ. ಸಂಘದವರು ನಾವೆಲ್ಲ ಹಳ್ಳಿಯಲ್ಲಿ ಏನು ಕಷ್ಟಪಟ್ಟು ಸಂಘಟನೆ ಮಾಡ್ತೇವೆ, ಬೆಂಗಳೂರು ಬಾಂಬೆಯಿಂದ ಬರುವುದು, ಹಾಳು ಮಾಡೋದು, ಮತ್ತೆ ಬರುವುದು ಅವರು ಮತ್ತೆ ಐದು ವರ್ಷ ಬಿಟ್ಟು.
ಐದು ವರ್ಷದವರೆಗೆ ಸಾವು ನಾವು ನೀವು ಈ ಐದು ವರ್ಷ ಬರುವವರು ಇಲ್ಲಿ ಬಂದು ಹಾಳು ಮಾಡೋದಲ್ಲ, ಅವ್ರು ಇಲ್ಲಿ ಬಂದು ಒಳ್ಳೆ ಕೆಲಸ ಮಾಡಿ. ಅಶೋಕ್ ಪೂಜಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನೀವು ಅವ್ರಿಗೆ ಬೆನ್ತೊಟ್ಟು ಕೆಲಸ ಮಾಡಿದ್ರೆ ಮತ್ತೆ ನಾಯಕತ್ವ ಉಳಿತದೆ. ಇದಲ್ಲ ನಾಯಕತ್ವ ಉಳಿಸ್ಲಿಕ್ಕೆ ಯಾರಿಂದೂ ಸಾಧ್ಯ ಇಲ್ಲ. ನಮ್ಮವ್ರನ್ನ ಹಾಳು ಮಾಡು ನಮ್ಮವರೇ, ಬೇರೆ ಯಾರು ಹಾಳು ಮಾಡ್ತಾ ಇಲ್ಲ. ನಾನು ಅಶೋಕ್ ಪೂಜಾರಿ ಏನ್ ಇವತ್ತು ಜನಗಣತಿಗೆ ಹೋಗ್ತಾ ಇದ್ದಾರೆ, ಇದರ ಅವಶ್ಯಕತೆ ಇದೆ, ಬೇಕು. ನೀವು ಯಾವುದೇ ಕಾರಣಕ್ಕೆ ಅಶೋಕ್ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಬೇಡಿ ಅಶೋಕ್ ಪೂಜಾರಿ. ನಾವು ನಿಮ್ಮ ಹಿಂದಿದ್ದೇವೆ, ನಮ್ಗೆ ಲಾಭ ಆಗಲಿ. ನಮ್ಮಲ್ಲಿ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಒಬ್ಬರ ಮುಖ ಆ ಕಡೆ, ಒಬ್ಬರ ಮುಖ ಈ ಕಡೆ, ಒಬ್ಬ ಎಲ್ಲ ಬೆಳೀತಾ ಇದ್ರೆ ಕಾಲೇಳು. ಒಬ್ಬ ಎಲ್ಲಾರು ಬಿಲ್ಲವ ಸಂಘದ ಅಧ್ಯಕ್ಷರಾಗಿ ಮೆರೀತಾನಂದ್ರೆ ಅವ್ರು ಕಾಲು ಹೇಳಕ್ಕೆ ಸಾವಿರ ಜನ ಹುಟ್ಕೊಳ್ತಾರೆ, ಸಾವಿರ ಜನ. ಅವ್ರಿಗೆ ನಾವು ಬೆಂಬಲ ಕೊಡಿ, ಯಾರು ಅಧ್ಯಕ್ಷರಾದೇನು ತಾವು ಅರ್ಥ ಮಾಡ್ಕೊಳ್ಳಿ. ನಮ್ಮ ರಿಕ್ವೆಸ್ಟ್. ಈಗ ಸುರೇಶ್ ಪೂಜಾರಿ ಇವತ್ತು ಬರಲಿಲ್ಲ, ಅವ್ರು ಏನೋ ಒಂದು ಅಡಿಪಾಯ ಹಾಕಿದ್ದಾರೆ ನಮ್ಗೆ, ಒಂದು ಅಡಿಪಾಯ ಹಾಕಿ ಕೊಟ್ಟು ಹೋಗಿದ್ದಾರೆ. ಅದನ್ನ ಉಳಿಸಿದ್ರ ಹೊರಟಿಗೆ ಅದಕ್ಕೆ ಹೆಚ್ಚು ಜೋಡಣೆ ಮಾಡ್ತಕ್ಕಂಥ ಕೆಲಸ ಮಾಡದೇ ಇದ್ರೆ ಅದನ್ನೇ ಬರೀ ನಡ್ಸ್ಕೊ ಹೋಗುದಲ್ಲ ನಮ್ಮ ಕೆಲಸ.
ಆ ಕೋಟ ಶ್ರೀನಿವಾಸ ಪೂಜಾರಿಯವರು ಕೊಟ್ಟಂತಹ ಅನೇಕ ಭರವಸೆಗಳು ಅಲ್ಲಲ್ಲಿಯೇ ನೆನೆಗುದಿಗೆ ಬಿದ್ದಿವೆ. ನಾವೆಲ್ಲ ಸೇರಿದ್ದೇವೆ, ನೀವೆಲ್ಲ ಸೇರಿದ್ದೀರಿ, ತುಂಬ ಕಷ್ಟಪಡ್ತಾ ಇದ್ದಾರೆ ಬೀಜಾಡಿಯವರು, ಅನು ಅಶೋಕ್ ಕುಮಾರ್ ಅವರು ತುಂಬ ಕ ನಿಜವಾಗಿ ಹೇಳ್ತೇನೆ ಅಂತೇಳಿ ದಯವಿಟ್ಟು ಬೇಜಾರು ಮಾಡಿಕೊಳ್ಳಬೇಡಿ. ಇವತ್ತು ನಾವು ಅದೇ ಬೈದಶ್ರೀ ಎನ್ನತಕ್ಕಂತಹ ಸಂಸ್ಥೆಯ ಮುಖಾಂತರವಾಗಿ ಮನೆ ಮನೆಗೆ ಹೋಗಿ ಗರಡಿಗಳ ಪ್ರತಿಯೊಬ್ಬ ದರ್ಶನ ಪಾತ್ರಿ ಗರಡಿಗಳ ಸೇವಕನ ಅರವತ್ತು ವರ್ಷ ದಾಟಿರಬೇಕು, ಅರವತ್ತು ವರ್ಷ ದಾಟಿರಬೇಕು. ಅವರಿಗೆ ಜನ್ಮ ದಿನಾಂಕದ ಪರಿಚಯ ಇಲ್ಲದಿದ್ದರೆ ಅಲ್ಲಿ ಪಂಚಾಯತಿಗೆ ಹೋಗಿ ಅವರ ಆ ಒಂದು ಆ ಸಂಬಂಧಪಟ್ಟಂತಹ ಪ್ರಮಾಣ ಪತ್ರವನ್ನು ಪಡೆದು ಅದು ಆ ಮುಖಾಂತರ ಅಲ್ಲಿ ಸಂಸ್ಕೃತಿ ಇಲಾಖೆಗೆ ಹೋಗಿ ಅಲ್ಲಿಂದ ತಿಂಗಳಿಗೆ ಇಷ್ಟಿಷ್ಟೇ ಬರುವಂತಹ ಪ್ರಯತ್ನ ಆಗಬೇಕು ಎನ್ನುವುದಾಗಿ ಈಗಲೂ ಇದ್ದಾರೆ. ಅದರಲ್ಲಿ ಬೈದಶ್ರೀಯ ಒಬ್ಬ ಮಾಜಿ ಕಾರ್ಯದರ್ಶಿ ಅವರು ಬೇಕಷ್ಟು ಸರ್ತಿ ಬ್ಯಾಂಗ್ಳೂರಿಗೆ ಹೋಗಿ ಕೆಲವರು ಈಗಲೂ ಆ ದತ್ತಾಂಶದ ಪ್ರಕಾರವಾಗಿ ಸಿಕ್ಕಿದಂತಹ ಒಂದು ವೃದ್ಧಾಪ್ಯ ವೇತನವನ್ನು ಕೆಲವು ದರ್ಶನ.
ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು ನಾವು ಅಸ್ಪೃಶ್ಯರಾಗಿರುವಂಥ ಸಮಯದಲ್ಲಿ ನಮಗೆ ದೇವಸ್ಥಾನದಲ್ಲಿ ಒಳಗಡೆ ಹೋಗಿ ಪ್ರಾರ್ಥನೆ ಮಾಡುವಂಥ ಅವಕಾಶ ಇಲ್ಲದಂಥ ಸಮಯದಲ್ಲಿ ಕೇರಳದಿಂದ ಇಲ್ಲಿಗೆ ಆಗಮಿಸಿ ನಮಗೋಸ್ಕರ ಇವತ್ತು ಗೋಕರ್ಣನಾಥ ದೇವಸ್ಥಾನವನ್ನ ನಿರ್ಮಾಣ ಮಾಡ, ಇವತ್ತು ದೇವರನ್ನ ಪ್ರತಿಷ್ಠಾಪನೆ ಮಾಡೋದರ ಮುಖಾಂತರ ಇಡೀ ಸಮಾಜಕ್ಕೆ ಬೆಳಕು ಚೆಲ್ಲಿದಂತ ಮಹಾನ್ ಪುರುಷ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು. ಅವರ ಸಂದೇಶ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅನ್ನುವಂಥ ಸಂದೇಶ. ಮೊನ್ನೆ ಮೊನ್ನೆ ನಾವೆಲ್ಲ ಹೇಳ್ತಾ ಇತ್ತು, ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ ಅಂತ ಹೇಳಿದ್ರೆ ಅದು ವಿಶ್ವ ಮಾನವರ ಸಂದೇಶ ಅಂತ ಹೇಳಿ, ಜಗತ್ತಿನ ಎಲ್ಲ ಮಾನವರನ್ನು ಒಟ್ಟು ಸೇರಿಸುವಂತ ಸಂದೇಶ ಅಂತ ಹೇಳಿ. ಅದೇ ರೀತಿಯಲ್ಲಿ ಇನ್ನೊಂದು ಕಣ್ಣು ಜಾನಪದ ವೀರಪುತ್ರರಾದಂಥ ಕೋಟಿ ಚೆನ್ನಯ್ಯರು ಸತ್ಯಕ್ಕೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಸಂಚಾರ ಮಾಡಿ ಇವತ್ತು ಅಲ್ಲಲ್ಲಿ ಪವಿತ್ರ ಗರಡಿಗಳನ್ನ ಇವತ್ತು ನಿರ್ಮಾಣ ಆಗಿದೆ. ಹೆಚ್ಚಿನ ಅಂಶ ಅಂತ ಒಂದು ಕಡೆ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳು ಕುಲದೇ ಕುಲ ಗುರುಗಳಾಗಿದ್ರೆ, ಕೋಟಿ ಚೆನ್ನಯ್ಯರು ನಮ್ಮ ಕುಲದೇವರು, ಅವರನ್ನ ಆರಾಧಿಸುವಂತ ಕೆಲಸ ಕಾರ್ಯ ಮಾಡ್ತೇವೆ. ಕೋಟಿ ಚೆನ್ನಯ್ಯರ ನೇಮೋತ್ಸವದಲ್ಲಿ ಇಡೀ ಸಮಸ್ತ ಸಮಾಜವನ್ನು ಒಟ್ಟು ಸೇರಿಸುವಂತ ಒಂದು ಅವಕಾಶ ಇದೆ. ಎಲ್ಲ ಸಮಾಜದವರು ಸೇರ್ಕೊಂಡು ಕೋಟಿ ಚೆನ್ನಯ್ಯರ ಅವರ ಆರಾಧನೆಯನ್ನ ಮಾಡ್ತಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಆರಾಧನೆಯಲ್ಲಿ ಇವತ್ತು ಇಡೀ ಅವರ ಸಂದೇಶ ಏನಿದೆ, ಇಡೀ ವಿಶ್ವಮಾನವರನ್ನು ಒಟ್ಟು ಸೇರಿಸುವಂತ ಸಂದೇಶ ಇದೆ. ನಮಗೆ ದೊಡ್ಡ ಒಂದು ಸಮಾಜಕ್ಕೆ ಶಕ್ತಿ ಕೊಟ್ಟಂತ ಎರಡು ಕಣ್ಣುಗಳು ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿಗೆ ಹೋಗಿದ್ದೆ, ಸಮಾಧಿಗೆ ಹೋಗಿದ್ದೆ ನೇಮೋತ್ಸವಕ್ಕೆ. ಅಲ್ಲಿ ಶೋಭಾ ಕರಂದ್ಲಾಜೆಯವರು ಇದ್ರು, ಅವರು ಅಲ್ಲೇ ಹತ್ತಿರ ಅವರ ಊರು. ಅಣ್ಣ, ಇಷ್ಟೊಂದು ಜನ ಎಲ್ಲ ಬಂದಿದ್ದಾರೆ ಇವತ್ತು. ನಾನು ಹೇಳಿದೆ, ಇದು ನಮ್ಮ ಮೂಲ ಸ್ಥಾನ, ಸಮಾಧಿ, ಕೋಟಿ ಚೆನ್ನಯರ ಸಮಾಧಿ ಆದಂತ ಜಾಗ. ಹಾಗಾದ್ರೆ ಜನ್ಮಸ್ಥಳ ಎಲ್ಲಿ? ಜನ್ಮಸ್ಥಳ ಪಡುಮಲೆ. ಪಡುಮಲೆಯಲ್ಲಿ ಜನ್ಮಸ್ಥಳ. ಅಲ್ಲಿ ಮಾತ್ರ ಯಾವ ಅವಶೇಷ ಕೂಡ ಉಳಿದಿಲ್ಲ ಅನ್ನುವಂಥ ರೀತಿಯಲ್ಲಿ. ಆ ದೃಷ್ಟಿಯಿಂದ ಆ ಜನ್ಮಸ್ಥಳವನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಐದು ಕೋಟಿ ರೂಪಾಯಿಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಮಂಡನೆ ಮಾಡಿ ಅದಕ್ಕೆ ಅನುದಾನ ಬಿಡುಗಡೆ ಮಾಡುವಂತ ಕೆಲಸ ಕಾರ್ಯ ಮಾಡಿದ್ರು. ನಮ್ಮ ಇಡೀ ಸಮಾಜದ ಎರಡು ಕಣ್ಣುಗಳ ಅನ್ನ ಇವತ್ತು ಅದಕ್ಕೆ ಒತ್ತು ಕೊಡಬೇಕು, ಅದನ್ನ ಇವತ್ತು ಅಭಿವೃದ್ಧಿ ಪಡಿಸುವಂತ ಕೆಲಸ ಕಾರ್ಯ ಆಗಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಆ ರೀತಿ ಇವತ್ತು ಜೋಡಣೆ ಮಾಡುವಂತ ಅವಕಾಶ ಆಯಿತು. ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳು ಹೇಳಿದ್ದಾರೆ, ಸಂಘಟನೆಯಿಂದ ಬಲಯುತರಾಗಿರಿ ಅಂತ ಹೇಳಿ. ಮೊದಲು ನಾವು ನಮ್ಮ ಜನಗಣತಿ ಏನು, ನಮ್ಮ ಲೆಕ್ಕ ಎಷ್ಟು, ಇವತ್ತು ಜನಗಣತಿ ರಾಜ್ಯ ಮಟ್ಟದಲ್ಲಿ ಆಗ್ತಾ ಇದೆ. ಇವತ್ತು ಅಲ್ಲಿ ಬಿಲ್ಲವರು ಬೇರೆ, ನಾಮದಾರಿ ಬೇರೆ, ನಾಯಕ್ ಬೇರೆ, ಇಡಿಗ ಬೇರೆ ಅನ್ನುವಂಥ ರೀತಿಯಲ್ಲಿ ಮಾಡಿ ಬರೀ ಹದಿನೈದು ಲಕ್ಷ ಅನ್ನುವಂಥ ರೀತಿಯಲ್ಲಿ ಏನೋ ಕಾಣ್ತಾ ಉಂಟು. ಆದ್ರೆ ನಮ್ಮ ಜನಸಂಖ್ಯೆ ಅಷ್ಟಲ್ಲ. ನಮ್ಮ ಜನಸಂಖ್ಯೆ ಸಾಧಾರಣ ನಲವತ್ತು ಲಕ್ಷ, ನಲವತ್ತು ಕೋಟಿ ಲಕ್ಷಕ್ಕಿಂತ ಮೇಲೆ ನಮ್ಮ ಜನಸಂಖ್ಯೆ ಇದೆ. ಈ ದೃಷ್ಟಿಯಲ್ಲಿ ನಮಗೆ ಎಷ್ಟೋ ಇವತ್ತು ನಮಗೆ ಲೆಕ್ಕ ಇಲ್ಲದಂತ ರೀತಿಯ ಅವಕಾಶ ಇರುವಂತ ಸಮಯದಲ್ಲಿ ನಮ್ಮ ಸಂಘಟನೆಗಳು ಅದು ಈ ಒಂದು ಜನಗಣತಿಯನ್ನು ಮಾಡುವಂತ ಲೆಕ್ಕವನ್ನು ಮಾಡಿದ್ರೆ ನಮಗೆ ಸ್ಥೂಲವಾದಂತಹ ಒಂದು ಚಿತ್ರಣ ಸಿಗ್ತದೆ.
ಶಾಶ್ವತ ಭಾವಯಾನಕ್ಕಾಗಿ ಎಲ್ಲ ಅಭ್ಯಾಗತರನ್ನ ಬರಮಾಡಿಕೊಳ್ಳುತ್ತಿದ್ದೇವೆ.